ರಿಪ್ಲೈ ಕೊಡಿ, ರಿಪ್ಲೈ ಕೊಡದಿದ್ದ ಈ ರೀತಿ.
ಮಾಡೋಣ, ಶುಕ್ರವಾರ ಮಧ್ಯಾಹ್ನ ನಂತರ ಮಾಡೋಣ, ಶುಕ್ರವಾರ ಮಧ್ಯಾಹ್ನ ನಂತರ ಮಾಡೋಣ.
ಒಂದೇ ಪ್ಯಾರ ಅಶೋಕಣ್ಣ,
ಆಯ್ತು, ಅವರು ಯಾವ್ದರ ಚಾಲೆಂಜ್ ಅಂತ ನಿಮ್ಗೆ ಹೇಳ್ತಾರೆ, ಓದಿ.
ಒಂದೇ ಪ್ಯಾರ ಅಧ್ಯಕ್ಷರೇ.
ಆಯ್ತು,
ನೋಡಿ,
ಏಯ್ ಲಾಗಪ್ಪ ಇಲ್ಲಿ.
ನಾವು ಎತ್ತಿರೋ ಪ್ರಶ್ನೆನ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರೆ ಅವಾಗ ಮಾತಾಡೋಣ.
ಸಮಾಧಾನ ಸಮಾಧಾನ.
ಇವಾಗ ಯಾವ್ದು ಮಾತಾಡಲ್ಲ.
ಇಲ್ಲ ಇಲ್ಲ
ಯಾರತ್ರ ಮಾತಾಡ್ತಾ ಇದ್ರ ಸರಿಯಾಗಿ
ಮಾತಾಡೋ ನಮಗೂ ಕೊಡ್ಬೇಕು. ನಾವು
ಇಲ್ಲ, ಮಾತಾಡಿ ಸಬ್ಜೆಕ್ಟ್ ಇಲ್ಲಲ್ಲ.
ಏನ್ ಅನ್ಕೊಂಡಿದ್ದೀರಾ?
ಮಾತಾಡಿದ್ರೆ ನಾವು ಮಾತಾಡ್ತೀರಿ, ನಮಗೂ ಅವಕಾಶ
ಸದನ
ಯಾಕೆ ಮಾತಾಡೋ ವಿಚಾರ ಇಲ್ಲ, ಮುಗೀತು.
ಕೊಡ್ಬೇಕು.
RSS ಕಚೇರಿ ಅಲ್ಲ, ಹೆಂಗ್ ಬಾಯಿ ಕೊಂಡಾಗ
ಈಗ
ಇಲ್ಲ, ಈ ಪಲಾಯನವಾದ ಯಾಕೆ ಅಕ್ಷ ಹೇಳಿದ್ದೀರಿ ನೀವು?
ಮಾತಾಡಕ್ಕೆ? ಯಾರಿಗೆ ಎದುರಿಸ್ತಾ ಇದ್ದೀರಾ? ಯಾರಿಗೆ ಎದುರಿಸ್ತಾ ಇದ್ದೀರಾ?
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಇವ್ರು ಮಾತಾಡ್ತಾರೆ ಇಲ್ಲಿ.
ಕುತ್ಕೊಂಡ್ರೆ ನೋಡಿ ನಿಮ್ಮಂತ RSS ಜನಗಳು ಏನ್ ನಮ್ಮಂತ ಹೇಳ್ತೀರಾ? ಏನು ಏನ್ ದೊಡ್ಡ ಮಾಡಿ ತೋರ್ಸೋದು? ಸದನ ನಿಮ್ದು ಎಷ್ಟಿದೆ ಅಷ್ಟೇ ನಂದು ಇದೆ. ಇದೇ RSS ಕಚೇರಿ ಅನ್ಕೊಂಡ್ರ? ಏನ್ ಕುತ್ಕೊಳ್ಳೋದು?
ಅಧ್ಯಕ್ಷರೇ, ಇದು ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಅವರು
ಆಯ್ತು, ಮುಗೀತಲ್ಲ, ಉತ್ತರ ಆಗ್ಲಿ.
ಒಂದು ಪ್ಯಾರಾಗ್ರಾಫ್ ಮಾನ್ಯ ಮುಖ್ಯಮಂತ್ರಿಗಳು ಓದಕ್ ಹೇಳಿದ್ದಾರೆ, ಓದ್ತಾ ಇದ್ದೀನಿ, ದಯವಿಟ್ಟು ಕೇಳಿ.
ಮುಖ್ಯಮಂತ್ರಿ ಓದಿದ್ರಾಯ್ತಲ್ಲ,
ಇಲ್ಲಿ ಅಂಬೇಡ್ಕರ್ ಅವರು ಜನವರಿ 18ನೇ ತಾರೀಕು 1952 ಬರೆದಿರೋ ಪತ್ರದಲ್ಲಿ, I also agree that our defeat,
ರಮೇಶ್ ಕುಮಾರ್ ಅದಲ್ಲಪ್ಪ,
ಆಯ್ತು.
I also agree that our defeat was
ಅವ್ರು ಯಾವ challenge ಹೇಳ್ತಾ ಇದ್ದಾರೆ ಅಷ್ಟೇ.
incarceration. I agree with your analysis of Dange's attitude towards me and towards the Congress. Whether he had
गली में चोर है,
with
ಓದ್ತಾರೆ ಕೇಳ್ರಿ.
चोर है, कांग्रेस वाला चोर है, कांग्रेस वाला चोर, कांग्रेस वाला चोर।
Who was that what is recently told me that
ಬಾಬಾ ಸಾಹೇಬ್ರಿಗೆ ಹಣ ಉಳಕ್ಕೆ ಜಾಗ ಕೊಟ್ಟರು.
ಯಾಕೆ ನೀವೆಲ್ಲ ಮಾತಾಡ್ತೀರಿ? ನೀವ್ ಯಾಕೆ ಮಾತಾಡ್ತೀರಿ?
what is recently told me that defeat me was by Dange and Savarkar,
ನೀವು ಕೂತ ನಿಂಗೆ ಮಾತಾಡಿ, ನೀವು ಯಾಕೆ ಮಾತಾಡ್ತೀರಿ ಅವರು?
ಪೂರ್ವ ಜಾಗ ಕೊಡ್ಲಿಕ್ಕಿಲ್ಲ, ಏನ್ ಓದ್ತಾ ಇದ್ದೀರಿ?
who was by the proposal to
गली गली में चोर है, कांग्रेस वाला चोर है, गली गली में चोर है, कांग्रेस वाला चोर है।
ಯಾಕೆ ನೀವೆಲ್ಲ ಮಾತಾಡ್ತೀರಿ?
ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ
ಓಕೆ ಓಕೆ,
and Savarkar.
ಆಯ್ತು. ನಾಲ್ದು ಶುಕ್ರವಾರ ಮಧ್ಯಾಹ್ನ ನಂತರ ಅವಕಾಶ ಇದೆ, ಚರ್ಚೆ
Clear ಆಗಿದೆ ನೋಡಿ ಇಲ್ಲಿ, ಓದಿ.
ಕ್ಯಾಚ್ ಅಪ್ ಮಾಡಿ ನೀವು ಸೋಲ್ಸಿದ್ರು ಅಂತ.
ಮಾಡಿ.
ರಾಜೀನಾಮೆ ಯಾವಾಗ ಕೊಡ್ತೀರಾ?
ಆಯ್ತು, ಮುಗಿಯ ಸಾಕಪ್ಪ, ಮುಗೀತಲ್ಲ.
ರೋಗ ರೋಗ ರೋಗ
ಮುಖ್ಯಮಂತ್ರಿ ಉತ್ತರ ಕಂಟಿನ್ಯೂ ಮಾಡಿ.
ಕಾಶ್ಮೀರಿನ ಪ್ರಪೋಸಲ್, ಪಾರ್ಟಿಷನ್ ಪ್ರಪೋಸಲ್ ಕೊಟ್ಟಿದ್ಕೆ ಸಾವರ್ಕರ್ ಅವರು ದಾಂಗೆ ಸೇರಿ ಸೋಲ್ಸಿದ್ದಾರೆ.
ಆಯ್ತು, ಶುಕ್ರವಾರ ನಂತರ ಚರ್ಚೆ ಮಾಡ್ತಾರೆ. ಶುಕ್ರವಾರ ಮಧ್ಯಾಹ್ನ ನಂತರ ಚರ್ಚೆ ಮಾಡಿ.
ನಿಮ್ ಬಂಡವಾಳ ಇಲ್ಲಿದೆ. ಅಂಬೇಡ್ಕರ್ ವಿರೋಧಿಗಳು, ಬಾಬಾ ಸಾಹೇಬ್ ವಿರೋಧಿಗಳು,
ಸೋಲ್ಸಿದ್ದಾರು,
ನಾಚಿಕೆ ಬರ್ಬೇಕು ನಿಮ್ಗೆ.
ಅಂಬೇಡ್ಕರ್ನ ಸೋಲ್ಸಿದ್ದಾರು,
ಏನು
ಅಂಬೇಡ್ಕರ್ಗೆ ಜಾಗ ಕೊಡ್ದವ್ರು ಯಾರು?
ಅದನ್ನು ಓದ್ಬಿಡ್ಲಾ? ಅದನ್ನು ಓದ್ಬಿಡ್ಲಾ?
ಅಂಬೇಡ್ಕರ್ಗೆ ಭಾರತ ರತ್ನ ಕೊಡ್ದವ್ರು ಯಾರು?
ಅಂಬೇಡ್ಕರ್ ವಿರೋಧಿಗಳು, ಅದನ್ನು ಓದ್ಬಿಡ್ಲಾ ಹೇಳಿ?
ದಲಿತರ ವಿರೋಧಿಗಳು ನೀವು, ಅಂಬೇಡ್ಕರ್ ವಿರೋಧಿಗಳು ನೀವು.
ಕಾಂಗ್ರೆಸ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ
ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್
ರಾಜೀನಾಮೆ ಕೊಡ್ರೆ, ನಾಚಿಕೆ ಬರ್ಬೇಕು, ರಾಜೀನಾಮೆ ಕೊಡಿ.
ಕಾಂಗ್ರೆಸ್ ಕಾಂಗ್ರೆಸ್
ಸಾವರ್ಕರ್ ಡಿಫೀಟೆಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಿಖಿತ ಮೂಲಕ ಪತ್ರದಲ್ಲಿ ಹೇಳಿದ್ದಾರೆ.
ಕಾಂಗ್ರೆಸ್ ಜೋರಾಗಿ ಹಾಕೊಂಡು ಲಿಖಿತ ಅಸೆಂಬ್ಲಿಯಲ್ಲಿ ಲಿಖಿತ.
ಎಲ್ಲಿದೆ? ರಾಜೀನಾಮೆ ಕೊಡಿ ಈಗ. ರಾಜೀನಾಮೆ ಯಾವಾಗ ಕೊಡ್ತೀರಾ?
ಅಂಬೇಡ್ಕರ್ನ ಸೋಲ್ಸಿದ್ದಾರು,
ಮಾನ್ಯ ಅಧ್ಯಕ್ಷರೇ, ಇವರೇ
ಕಾಂಗ್ರೆಸ್ ಕಾಂಗ್ರೆಸ್
ಸೋಲ್ಸಿದ್ದಾರು,
ಬಿಡಪ್ಪ ಅಧ್ಯಕ್ಷರೇ,
ಕಾಂಗ್ರೆಸ್ ಕಾಂಗ್ರೆಸ್
ಅಂಬೇಡ್ಕರ್ನ ಸೋಲ್ಸಿದ್ದಾರು,
ಕಾಂಗ್ರೆಸ್ ಕಾಂಗ್ರೆಸ್
ಅಧ್ಯಕ್ಷರೇ ತಾವು ಅದನ್ನ ಓದ್ಬಿಟ್ಟು ರೂಲಿಂಗ್ ಕೊಡಿ.
ಅಂಬೇಡ್ಕರ್ನ ಸೋಲ್ಸಿದ್ದಾರು,
ಕಾಂಗ್ರೆಸ್ ಕಾಂಗ್ರೆಸ್
ಅಂಬೇಡ್ಕರ್ನ ಸೋಲ್ಸಿದ್ದಾರು,
ಅಧ್ಯಕ್ಷರೇ, ಅಂತ ಕಳ್ಸ್ಕೊಟ್ಟಿದ್ದೀನಿ, ಓದ್ಬಿಟ್ಟು ರೂಲಿಂಗ್ ಕೊಡಿ.
ಕಾಂಗ್ರೆಸ್
ಅಂಬೇಡ್ಕರ್ನ ಸೋಲ್ಸಿದ್ದಾರು.
ಶುಕ್ರವಾರ ಮಧ್ಯಾಹ್ನ ಟೈಮ್ ಇದೆ, ಎಲ್ಲ ಇಲ್ಲಿ ಕೂತ್ಕೊಳ್ಳಿ. ಶುಕ್ರವಾರ ಮಧ್ಯಾಹ್ನ ನಂತರ ಎಲ್ಲ ಚಾಲೆಂಜ್ ಎಲ್ಲ ಮಾಡುವ.
ನಾಚಿಕೆ ಬರ್ಬೇಕು ನಿಮ್ಗೆ.
ಅಂಬೇಡ್ಕರ್ನ ಸೋಲ್ಸಿದ್ದಾರು,
ಕಾಂಗ್ರೆಸ್
ಅಂಬೇಡ್ಕರ್ನ ಸೋಲ್ಸಿದ್ದಾರು.
ಕಾಂಗ್ರೆಸ್ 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 ಕಾಂಗ್ರೆಸ್.
ಮಹಾತ್ಮ ಗಾಂಧಿ ಕೊಂದವ್ರು ನೀವು, ನೀವು ಕೊಂದವರು.
ಅಂಬೇಡ್ಕರ್ ವಿರೋಧಿಗಳು ಸಾವರ್ಕರ್ ಸೋಲ್ಸಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಅವರೇ ಬರ್ದಿರೋದು, ಅವರೇ ಬರ್ದಿರೋದು, ಬೇರೆಯವ್ರು ಬಿಟ್ಬಿಡಿ.
ಚಾಲೆಂಜ್ ಚಾಲೆಂಜ್ ತಗೊಂಡೀವಿ, ಅರೆ ಚಾಲೆಂಜ್ ತಗೊಂಡಿ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಕೊಡ್ರಿ, ಪಟ್ಟಿ ಅಂತ ಹೇಳಿರಿ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರು, ಇದ್ರ ಬಗ್ಗೆ ಒಂದು ಚರ್ಚೆ ಆಗ್ಲಿ. ಇದನ್ನ ನೋಡ್ಕೊಂತ ಸುಮ್ಮ ಕುಂತಾರ. ಅಂಬೇಡ್ಕರ್ ಅವರ ಅನ್ಯಾಯದ ವಿಷಯ ನಾವು ಮಾತಾಡಿದಾಗ ಮುಖ್ಯಮಂತ್ರಿಗಳು ಸುಮ್ಮ ಕೊಡ್ತಾರ. ಮುಖ್ಯಮಂತ್ರಿಗಳಿಗೆ ಧ್ವನಿ ಹೋಗ್ಬಿಡ್ತೈತಿ. ಅಂಬೇಡ್ಕರ್ ಅವ್ರಿಗೆ ದೆಹಲಿಯಲ್ಲಿ ಕೂಡ್ಲಿಕ್ಕೆ ಜಾಗ ಕೊಡ್ಲಿಲ್ಲ, ಅದನ್ನ ಯಾರು ಕೊಡ್ಲಿಲ್ಲ ಅಂತ ಕೇಳಿದಾಗ ಮುಖ್ಯಮಂತ್ರಿಗಳಿಗೆ ಧ್ವನಿ ಹೋಗ್ತೈತಿ. ಅಂಬೇಡ್ಕರ್ ಅವ್ರಿಗೆ ದೆಹಲಿಯಿಂದ ಕರ್ಕೊಂಬರಕ ವಿಮಾನದಲ್ಲಿ ದುಡ್ಡಿಲ್ದಾಗ ಅದನ್ನ ದುಡ್ಡಿನ ವ್ಯವಸ್ಥೆ ನೀವ್ ಯಾಕೆ ಮಾಡ್ಲಿಲ್ಲ ಅಂತ ಕೇಳಿದಾಗ ಧ್ವನಿ ಹೋಗ್ತೈತಿ. ಯಾಕೆ ಅವ್ರನ್ನ ಸೋಲ್ಸಿದ್ರಿ ಅಂತ ಕೇಳಿದಾಗ ಧ್ವನಿ ಹೋಗ್ತೈತಿ ಮುಖ್ಯಮಂತ್ರಿಗಳಿಗೆ. ಅದರಲ್ಲಿ ಮಾತಾಡಕ್ಕೇನಿಲ್ಲ. ಭಾರತ ರತ್ನ ಯಾಕೆ ಕೊಡ್ಲಿಲ್ಲ ಅಂಬೇಡ್ಕರ್ ಅವ್ರಿಗೆ ಅಂತ ಕೇಳಿದಾಗ ಧ್ವನಿ ಹೋಗ್ತೈತಿ.
ಅಂಬೇಡ್ಕರ್ ಏನ್ ಮಾಡೋಣ?
ನಾವು ಹೊರಗೆ ಹೋದ್ವಿ ಅಂದ್ರೆ ಅವ್ರು ತಮ್ಗೆ ಬೇಕಾದ ಹೇಳ್ತಾರೆ.
ಇಲ್ಲ, ಒಳಗಡೆ ಹೋಗಲ್ಲ. ಯಾಕಂದ್ರೆ ಯಾರು ಹೋಗ್ತಾರೆ ಒಳಗಡೆ? ಮಾತಾಡು ಮಾತಾಡು. ಹೋಗ.
ಒಂದಲ್ಲ ಒಂದಲ್ಲ, ಎರಡು ಸರಿ ಸೋಲ್ತು. ಅವನು ಒಳಗಡೆ ಓದ್ಕೊಂಬನ್ನಿ ಹೋಗಿ. ಸಾವರ್ಕರ್ ಹೆಸರು ಹೇಳಿದ್ರೆ ನಿಮ್ ಪಾರ್ಟ್ನರು ಶಿವಸೇನೆ ಒದಿತಾರೆ ಇಟ್ಕೊಂಡು ಅಂತ ಹೇಳಿ.
ಪೇಪರ್ ಓದ್ತಾ ಇದ್ದಾರೆ.
ಅವ್ರದ್ದು ಅದೊಂದು ಸ್ಟೈಲ್ ಅವ್ರದ್ದು.
ಅಂಬೇಡ್ಕರ್ ಅಧ್ಯಕ್ಷರ ಆಮೇಲೆ ಓದ್ರಿ ನೀವು.
ಸಭೆ ಡಿಸಾರ್ಡರ್ ಸರ್, ಮುಂದಾರು ಹಾಕಿ. ಇದು ಯಾವ ತರದ್ದು ಅಧ್ಯಕ್ಷರೇ?
ಆಯ್ತು, ಮತ್ತೆ ಆಯ್ತು, ನೀವೆಲ್ಲ ನಿಂತ್ರೆ ನಾನೇನ್ ಮಾಡ್ಲಿ?
ಸಭೆ ಡಿಸಾರ್ಡರ್ ಅಲ್ವಾ? ಮುಂದೆ ಆದ್ರೂ ಹಾಕಿ.
ಆಮೇಲೆ ಓದ್ರಿ, ಆಮೇಲೆ ಓದ್ರಿ.
ಆಯ್ತು, ಈಗ ಮಾನ್ಯ
1:30 ಆಯ್ತು.
ಈಗ ಮಾನ್ಯ ಮುಖ್ಯಮಂತ್ರಿಗಳ ಉತ್ತರ ಮುಂದುವರಿಸಲಿ. ದಯವಿಟ್ಟು ಕೂತ್ಕೊಳ್ಳಿ. ಆಲ್ ಸಿಟ್ ಮುಂದುವರಿಸಲಿ ಉತ್ತರ. ಮಾನ್ಯ ಮುಖ್ಯಮಂತ್ರಿಗಳೇ ಉತ್ತರ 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 ಕಂಟಿನ್ಯೂ ಮಾಡಬಹುದು.
ಉತ್ತರ ಲೇ ಮಾಡ್ರಿ ಸಾಕು.
ಆ ಕೂತ್ಕೊಳ್ಳಿ, ಉತ್ತರ ಮುಂದುವರಿಸಲಿ.
ಅಧ್ಯಕ್ಷರೇ, ನೀವು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರಿ.
ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ಮುಂದುವರಿಸಬೇಕಾಗ್ತದೆ. ಆಯ್ತಪ್ಪ, ಉತ್ತರ ಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು.
ಲೇ ಮಾಡ್ಲಿ ಸಾಕ್ ಬಿಡಿ ಸರ್.
ಇಲ್ಲ ಇಲ್ಲ, ಆಯ್ತು, ಕುತ್ಕೊಳ್ಳಲ್ಲ.
ಲೇ ಮಾಡ್ಬಿಡ್ಲಿ. ಮೊಬೈಲ್ ನೋಡ್ಬೇಡಪ್ಪ ನೀನು ಅದೇ ಮಾಡು. ಅದು ಗೊತ್ತು, ನನಗೂ ಗೊತ್ತಿದೆ ಅದು. ಬೇಕಾ?
ನೋಡಿ
ಹೌದೌದು, ಕರೆಕ್ಟ್ ಬರ್ದಿದ್ದಾರೆ.
ಹರೀಶ್ ಪೂಂಜಾ, ನಿಮ್ಮ ಸೀಟಲ್ಲಿ ಅಲ್ಲಿ ಎಲ್ಲಿ ಹೋಗಿದ್ರೆ ಕೂತ್ಕೊಳ್ಳಿ, ಸೀಟಲ್ಲಿ ಬನ್ನಿ, ನಿಮ್ಮ ಸೀಟಿಗೆ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ, ಅಲ್ಲಿ ಯಾರು
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ, ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ,
ಬರ್ದಿದ್ದಾರೆ ನಿಜ ಅದು.
ಮಾತಾಡಬೇಡಿ. ನೋಡಿ ನೋಡಿ, ಯಾವ್ದಕ್ಕೂ ಕೂಡ ಒಂದು ಲಿಮಿಟ್ ಇದೆ.
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ.
ನಾನು ಕೂಡ ನೋಡಿ ಒಂದು ಸಮಯಾವಕಾಶ ಮತ್ತು ಲಿಮಿಟ್ ಅಲ್ಲಿ ಇರ್ತೇನೆ. ದಯವಿಟ್ಟು ನಿಮ್ಗೆ ನೋಡಿ, ನಿಮ್ಗೆ ಅಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸದನ ಬಿಟ್ಟು ಹೋಗಿ, ಅಥವಾ ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ ಅಷ್ಟೇ. ಆಯ್ತಕ್ಕೆ ಆಯ್ತು, ಒಂದು ಹೋಗಿ ನೀವು ಹೊರಗಡೆ. ಅದನ್ನಲ್ಲಿ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ. ಆಯ್ತು, ಕೂತ್ಕೊಳ್ಳಿ ಈಗ. ನಿಮ್ಗೆ ಇಲ್ಲದೆ ಹೊರಗೆ ಹೋಗಿ. ಆಯ್ತಾ, ಇಲ್ಲಿ ಕೇಳಿ ನೀವು ಹೊರಗೆ ಹೋಗಿ ಈಗ ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಲಿ. ಯಾರಿಗೆಲ್ಲ ಆಯಾಸ ಆಗಿದೆ ನೀರು ಇಲ್ಲಿ ತಂದು ಕೂತ್ಕೊ ಕುಡೀರಿ, ಹೊರಗೆ ಹೋಗ್ಬೇಡಿ, ಇಲ್ಲಿ ಕೂತ್ಕೊಳ್ಳಿ ಈಗ. ಮುಂದುವರಿಸಿದ್ದಾವು ನಿನ್ನ ಸೀಟಿಗೆ ಒಂದು ಮಾತಾಡಿ. ಆಯ್ತು, ಹೋಗಿ ಹೊರಗೆ ನಡ್ರಿ, ಗೆಟ್ ಔಟ್. ಮಾತಾಡಿ ಮಾತಾಡಿ. ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ. ಗೊತ್ತಿದೆ ನೀವು ಅಂಬೇಡ್ಕರ್ ಏನೆಲ್ಲ ಮಾಡೋ ಗೊತ್ತಿದೆ ನಮ್ಗೆ.
ನಿಲ್ಲಿಸ್ರಪ್ಪ,
ಆಯ್ತು, ಮಾತಾಡಿ. ಯಾರ್ಯಾರು ಏನೇ ಮಾಡ್ತಾರಪ್ಪ ಗೊತ್ತ ವಿಚಾರಗಳೇ, ಮಾತಾಡಿ.
ಮಂಗಳೂರಿನ ಗಲಾಟೆ ನಿಲ್ಲಿಸಿ. ಮಂಗಳೂರಿಂದ ಬರೀ ಮಂಗಳೂರಿನ ಅರ್ಧ ಗಲಾಟೆಯಲ್ಲಿ.
ಆಯ್ತು, ನೀವ್ಯಾಕೆ ಆಡಳಿತ ಪಕ್ಷದ ನಿಮ್ಗೇನಾಗಿದೆ? ಆಯ್ತು ಆಯ್ತು ಆಯ್ತು, ಖಂಡಿತವಾಗಿಯೂ ಬಿಸಾಡ್ದಂತ ಎತ್ತಿ ಹೊರಗೆ ಹಾಕ್ತಾರೆ, ಅದು ಬಿಸಾಡ್ದಂತ ಹೇಳುದು ಅದಕ್ಕೆ.
ಬಿಸಾಡ್ತೇನೆ ಅಂದ್ರೆ ಅಲ್ಲಿ ಕುಂತೇರೆ ಅಂತ ಏನ್ ಬೇಕಾದ್ ಮಾತಾಡೋದ?
ಆಯ್ತು, ಈಗ ಮಾನ್ಯ ಮುಖ್ಯಮಂತ್ರಿ
ಯಾವ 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 ಅಧ್ಯಕ್ಷರು ಈ ರೀತಿ ಮಾಡಿಲ್ಲ,
ಉತ್ತರ ಮುಂದುವರಿಸಿ.
ಯಾವ ಯಾವ ಅಧ್ಯಕ್ಷರು ಹಿಂಗ್ ಮಾತಾಡಿಲ್ಲ. ಬಿಸಾಡ್ತೇನೆ ಅಂದ್ರೆ ಏನ್ರಿ?
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ.
ಬಿಸಾಡ್ತೇನೆ ಅಂತಾರೆ ಮುಖ್ಯಮಂತ್ರಿಗಳೇ. ಇದೇ ಸೀಮೆ ಅಧ್ಯಕ್ಷ.
ಸರ್, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ದನ್ನು ನೀವು ಬಿಸಾಡ್ತಾನೆ ಅಂತ ಹೇಳಿದ್ರೆ ವಾಪಸ್ ತೆಗಿಬೇಕು.
ಆಯ್ತು, ಮಧ್ಯಾಹ್ನ ಆಯ್ತು, ಮಧ್ಯಾಹ್ನ ತೋರಿಸ್ತೇನೆ ನಾನು ಏನಂತ ಹೇಳಿ.
ಅಶೋಕ್
ಆಯ್ತು,
ಸರ್, ಎತ್ತಿ ಬಿಸಾಡ್ತೀವಿ ಅಂದ್ರೆ ಏನ್
ಸರ್,
ಈಗ ಮುಂದುವರಿಸಿ.
ಸರ್ ಇದು?
ಬಿಸಾಡ್ತೀನಿ ಅಂತ ಹೇಳಿದ್ರೆ ಏನಂತ ಅರ್ಥ?
ಮಾನ್ಯ ಅಧ್ಯಕ್ಷರೇ,
ಏನ್ ನಾವು ಬಿಟ್ಟು ಬಂದಿದ್ದಾವ ಅಲ್ಲಿ?
ಜನ ಕಳ್ಸಿರೋದು ನಮ್ಗಿಲ್ಲಿ.
ನಾನು SCP TSP ಬಗ್ಗೆ ಮಾತಾಡ್ತಾ ಇದ್ದೆ.
ನಾವು ಬಿಟ್ಟು ಬಂದಿದ್ದಾವಲ್ಲಿ
ಖರ್ಗೆ ಅವ್ರನ್ನ ಬಿಸಾಡ್ತೀರಾ?
ಇವರು ಮಧ್ಯದಲ್ಲಿ ಎದ್ದು
ಆಯ್ತು,
ಸರ್. ಅಂಬೇಡ್ಕರ್ ಅವ್ರ ಬಗ್ಗೆ
ನೀವು
ಅರವಿಂದ್ ಬೆಲ್ಲದವರು
ಮಾತಾಡಿದ್ರೆ ನಾವು ಬಿಸಾಡ್ತೇವೆ ಅಂತ ಹೇಳಿದ್ರೆ ಹಂಗಾಗತ್ತೆ.
ಅಂಬೇಡ್ಕರ್ ಅವರನ್ನ
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಡ್ತೀರಾ ಅಂತ ಹೇಳಿದ್ರೆ ಏನರ್ಥ ಸರ್ ಅದು?
ಸೋಲ್ಸಿದ್ರು ಕಾಂಗ್ರೆಸ್ನವರು ಅಂತ ಹೇಳಿದ್ರು.
ಏನರ್ಥ ಅದು?
ಪ್ರಿಯಾಂಕ್ ಖರ್ಗೆ ಅವರು
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಡ್ತೀರಾ ಅಂದ್ರೆ ಏನರ್ಥ ಹೇಳಿ?
ಉತ್ತರ ಆಗ್ಲಿ. ಆಯ್ತು, ಅಲ್ಲಿ ಅಲ್ಲಿ ಹೋಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟಿ ಮಾರ.
ವಿತ್ ಡಾಕ್ಯುಮೆಂಟ್
ಎಷ್ಟು ವರ್ಷ ಆಯ್ತು ಬಾಕಿಯಾಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟದೆ ನೀವು?
ಅವರೇ ಸ್ವತಃ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು,
ಒಂದು ಸರ್ಕಲ್ ಕಟ್ಟೋ ಯೋಗ್ಯತೆ ಮಂಗಳೂರು ನಗರದಲ್ಲಿ ಆಗ್ಲಿಲ್ಲ, ಇಲ್ಲಿ ಮಾತಾಡ್ತೀರಿ ಬಂದು ನೀವು.
ಅಲ್ಲ, ಅಂಬೇಡ್ಕರ್ ಬಗ್ಗೆ ಸಹನೆ ಇಲ್ವಾ ನಿಮ್ಗೆ?
ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು ಪತ್ರ ಪ್ರದರ್ಶನ ಮಾಡಿದ್ದಾರೆ.
ಅಧ್ಯಕ್ಷರೇ, ರಾಷ್ಟ್ರದ ಪಾರ್ಲಿಮೆಂಟ್ ನಲ್ಲಿ
ನಿಮಗೂ ಕೂಡ ಕಳುಹಿಸಿಕೊಟ್ಟಿದ್ರು.
ದಯವಿಟ್ಟು ಅದು
ಅದರಲ್ಲಿ ಸಾವರ್ಕರ್ ಮತ್ತು
ಮನುಸ್ಮೃತಿಯನ್ನ
ಕಡತದಿಂದ ತೆಗ್ಸಾಕಿ ದಯವಿಟ್ಟು.
ಡಾಂಗೆ
ಸುಟ್ಟಾಕಿದ್ದು ಅಂತ ಬಾಬಾ ಸಾಹೇಬ್
Will take it out.
ಅವರು
ಅಂಬೇಡ್ಕರ್ ಅವರು.
ಅಂದ
ಒಳ್ಳೇದಲ್ಲ ಅದು,
ಕಿತಾಪತಿ
ತಕ್ಷಣ
ಇವರು
ಮಾಡಿ
ಯಾಕಂದ್ರೆ ಬೇರೆ ಬೇರೆ
ಮನುವಾದಿಗಳು.
ಆಯ್ತು,
ತೋರಿಸಿದ್ರು ಅಂತ ಅವರೇ ಬರ್ದಿದ್ದಾರೆ.
ದಯವಿಟ್ಟು ತೆಗ್ಸಾಕಿದ್ದಾರೆ,
ಅದು
This is being the case.
ತೆಗ್ಸಾಕಿದ್ದಾರೆ,
ಇವರು ಈಗ ಚಾಲೆಂಜ್ ಅನ್ನ ಅಕ್ಸೆಪ್ಟ್
ಶ್ರೀನಿವಾಸ್ ಕೂತ್ಕೊಳ್ಳಿ.
ಸರ್ ಅಶೋಕ್,
ಮಾಡ್ಕೋಬೇಕು. ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ
ತೆಗ್ದಿದ್ದಾರೆ ಅದು.
ನಿಮ್ದು ಬೇರೆ, ಅವ್ರದ್ದು ಬೇರೆ.
ಹೋಗಿ.
ಇಲ್ಲಿ ಕೂತ್ಕೊಳ್ಳಿ, ಸರಿ ಕೂತ್ಕೊಳ್ಳಿ.
ಪ್ರತಿ ಬಾರಿ ಅಂಬೇಡ್ಕರ್ಗೆ ಅಪಮಾನ, ಪ್ರತಿ ಬಾರಿ ಸಾವರ್ಕರ್ಗೆ ಅಪಮಾನ.
ಚಂದ್ಯಾರು ಕೂತ್ಕೊಳ್ಳಿ.
ನಿಮ್ ಪಾರ್ಟಿ ಕಟ್ಟಿದ ಅದ್ವಾನಿ ಸಾಹೇಬ್ರನ್ನ
ಉತ್ತರ ಮುಂದುವರಿಸಿ.
ಈಗ ಸಾವರ್ಕರ್ ಅವರು ಬಗ್ಗೆ
ಬಿಟ್ಟಿಲ್ಲ.
ಯಪ್ಪ, ನೀ ಇಷ್ಟು ದಿವಸ ಇಲ್ಲಿದ್ದು ಈಗ ಅಲ್ಲಿ ಹೋಗಿ ಎಷ್ಟು ಮಾತಾಡಕ್ಕೆ.
ಅವರು ಹೇಳಿದ್ದಾರೆ.
ಯಾರು ಮಾತಾಡುದಲ್ಲಿ?
ಅವರು ಚಾಲೆಂಜ್ ಮಾಡಿ, ಇಲ್ಲ ಅವ್ರು ರಾಜೀನಾಮೆ ಕೊಡ್ಲಿ, ಇಲ್ಲ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕೋನರೆಡ್ಡಿ ಅವರೇ,
ಎಷ್ಟು ಅಕ್ಸೆಪ್ಟ್ ನೀವು ಹೇಳಿದಿರಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಾವೊಂದಿನ ಚರ್ಚೆ ಮಾಡಕ್ಕೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು.
ಶುಕ್ರವಾರ ನಂತರ ಮಧ್ಯಾಹ್ನ ನಂತರ ಎಲ್ಲ ಬನ್ನಿ. ಶುಕ್ರವಾರ ಮಧ್ಯಾಹ್ನ ಎಲ್ಲ ಅಜನ್ ಮಾಡುದಿಲ್ಲ, ಎಷ್ಟು ರಾತ್ರಿ ಅಜನ್ ಮಾಡುದಿಲ್ಲ ಅಷ್ಟೇ.
ಮಾಡೋಣ, ಬೇಕಾದ್ರೆ ಮಾಡೋಣ. ಅಂಬೇಡ್ಕರ್ ಅವರನ್ನ ಮಿನಿಸ್ಟರ್ ಮಾಡಿದ್ದು ಕಾಂಗ್ರೆಸ್.
ಭಾರತ ರತ್ನ ಯಾರು ಕೊಟ್ಟಿಲ್ಲ ಅದೇ ಹೇಳಿ. ಭಾರತ ರತ್ನ ಯಾರು ಕೊಟ್ಟಿಲ್ಲ ಹೇಳಿ.
ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ
ಆಯ್ತು, ಮತ್ತೆ ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ ನೀವು?
ಭಾರತ ರತ್ನ ಯಾರ್ಯಾರು?
ಯಾಕೆ? ಆಯ್ತು, ಆಯ್ತು, ಚರ್ಚೆ ಮಾಡುವ.
ಸಿನಿಮಾ ನಟಿಗೆ, ಟಿವಿ ಆಂಕರ್ಗೆ, ಕಾಂಗ್ರೆಸ್ ಪಾರ್ಟಿ ನಾಯಕರಿಗೆ ಭಾರತ ರತ್ನ ಕೊಟ್ಟಿದ್ದೀರಾ?
ಆಯ್ತು, ಮತ್ತೆ ಚರ್ಚೆ ಮಾಡುವ. ಆಯ್ತು, ಯಾವುದೇ ಚಾಲೆಂಜ್ ಇರ್ಲಿ,
ಅಂಬೇಡ್ಕರ್ ಕೊಟ್ಟಿದ್ದೀರಾ ನೀವು?
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ಶುಕ್ರವಾರ ಮತ್ತೆ ನೋಡುವ.
You accept the challenge and you will give the time for the discussion.
ಶುಕ್ರವಾರ ಮಧ್ಯಾಹ್ನ ನಂತರ ಮಾಡಿ.
ಹೋಗಿದ್ದಾರೆ ಅಲ್ಲಿ ಸೋಸ್ತವ್ರು ಕ್ಯಾಂಡಿಡೇಟ್ ಹಾಕಿದ್ದಾರೆ. ನೆಹರು
ಅಂಬೇಡ್ಕರ್ ಅವರಿಗೆ ಅಧ್ಯಕ್ಷರಿಗೆ ಜಾಗ ಕೊಟ್ಟಿಲ್ಲ ನೀವು.
ಇನ್ನೂ ಒಂದು ಗಂಟೆ
ಅಂಬೇಡ್ಕರ್
ನಮ್ದೇ ಆಫ್ ಮಾಡಿ.
ನಾವು ರೆಡಿ ಇದ್ದೀರಿ, ನಾವು ರೆಡಿ ಇದ್ದೀರಿ, ನಾವು ರೆಡಿ ಇದ್ದೀರಿ.
ರಮೇಶ್ ಕುಮಾರ್ ಅವರೇ ಹೇಳಿದ್ರಲ್ಲ ಸರ್, ರಮೇಶ್ ಕುಮಾರ್ ಅವರೇ ಒಪ್ಪತ್ಕೊಂಡ್ರು ಕಾಂಗ್ರೆಸ್ ಇಂದ
ಕೌನ್ಸಿಲ್ ಕೊಡ್ಬೇಕು.
ಅದೇ ಇರ್ಲಿ, ಕ್ಯಾಂಡಿಡೇಟ್ ಹಾಕ್ದವ್ರು ಯಾರು?
ಅನ್ಯಾಯ ಆಯ್ತು ಅಂಬೇಡ್ಕರ್ಗೆ ಅಂತೇಳಿ.
ಕ್ಯಾಂಡಿಡೇಟ್ ಹಾಕಿ ಸೋಸ್ತವ್ರು ಯಾರು?
ಅಂಬೇಡ್ಕರ್ ಸಂವಿಧಾನ ರಚನಾ ಸಭೆಯಿಂದ ನೀವು ಬರಬಾರ್ದು ಅಂತ ದುರುದ್ದೇಶ ಕಾಂಗ್ರೆಸ್
ಕ್ಯಾಂಡಿಡೇಟ್ ಹಾಕ್ದವ್ರು ಯಾರು?
ಆಯ್ತು, ಕೂತ್ಕೊಳ್ಳಿ. ಈಗ ಒಂದು ಸ್ವಲ್ಪ ಮುಂದುವರಿಸಿ, ಸ್ವಲ್ಪ ಸ್ವಲ್ಪ.
ಅಧ್ಯಕ್ಷರೇ, ಈಗ ಮುಖ್ಯಮಂತ್ರಿಗಳು ಚಾಲೆಂಜ್ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಸ್ ಕೆ ಪಾಟೀಲ್ ಅವರೇ, ಮಿನಿಸ್ಟರ್ಗಳೇ, ಮಿನಿಸ್ಟರ್ ಅವರೇ,
ಅಂಬೇಡ್ಕರ್ ಅವರಿಗೆ ಅಧ್ಯಕ್ಷರಿಗೆ ಜಾಗ ಕೊಟ್ಟಿಲ್ಲ.
ನಾವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ
You has accepted the challenge. Please give the time.
Friday afternoon, Friday afternoon.
ಅಧ್ಯಕ್ಷರೇ.
Friday afternoon ಚರ್ಚೆ, ಚರ್ಚೆ ಫ್ರೈಡೆ ಆಫ್ಟರ್ನೂನ್ ಚರ್ಚೆ.
ಆಯ್ತು, ಉತ್ತರ ಮುಂದುವರಿಸಿ.
ಅವರು ನೀವು.